ನೀವು ಮಾರ್ತಾ ಇರೋ ಜಮೀನು, ಮನೆ ಮತ್ತು ವೆಹಿಕಲ್ಗೆ ಆಕರ್ಷಕ ಅಡ್ವರ್ಟೈಸ್ಮೆಂಟ್ಗಳನ್ನು ಸ್ಪರ್ಧಾತ್ಮಕ ದರದಲ್ಲಿ ಮಾಡಿಕೊಡ್ತೇವೆ. ಇಂದೇ ಸಂಪರ್ಕಿಸಿ ARH moving images.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಶಿವಮೊಗ್ಗ ಜಿಲ್ಲೆ ಸಾಗರದಲ್ಲಿರುವ ಶ್ರೀ ಚಿತ್ರಮಂದಿರಕ್ಕೆ ಬಂದಿದ್ದೇವೆ. ಈ ಚಿತ್ರಮಂದಿರ ಪ್ರಾರಂಭ ಆಗಿದ್ದು ಯಾವಾಗ? ಸದಾಶಿವ ಅವರಿಗೆ, ಇದರ ಮಾಲೀಕರಾದ ಸದಾಶಿವ ಅವರಿಗೆ ಏನೇನು ಸವಾಲುಗಳು ಎದುರಾದ್ರು, ಚಿತ್ರಮಂದಿರ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನಮಸ್ಕಾರ friends, welcome back to the channel Abhiram Holla Adventures Unlimited. ಹೆಮ್ಮೆಯಿಂದ ಹೇಳಿ, ವೋಕಲ್ ಫಾರ್ ಲೋಕಲ್.
ನಮ್ಮ ಈ ಶ್ರೀ ಚಿತ್ರಮಂದಿರ ಪ್ರಾರಂಭ ಆಗಿದ್ದು 1965ನೇ ಇಸ್ವಿ ಜೂನ್ ತಿಂಗಳು 17ನೇ ತಾರೀಕು ಪ್ರಾರಂಭ ಆಯಿತು. ಪ್ರಾರಂಭವನ್ನು ರಟ್ಟೆಹಳ್ಳಿ ರಾಮಸ್ವಾಮಿ ಅಧ್ಯಕ್ಷತೆಯಲ್ಲಿ ಆವಾಗ ಪ್ರಾರಂಭ ಮಾಡಿದರು. ಶ್ರೀಧರ ಸ್ವಾಮಿಗಳು ಹೆಸರನ್ನು ಸೂಚಿಸಿ ಶ್ರೀ ಚಿತ್ರಮಂದಿರ ಅಂತ ಇಡ್ಲಿಕ್ಕೆ ಹೇಳಿದರು. ಅವರ ಆಶೀರ್ವಾದದಿಂದ theatre ಪ್ರಾರಂಭ ಆಯಿತು. ಈಗ ಹೆಚ್ಚು ಕಡಿಮೆ 60 ವರ್ಷ ಆಯಿತು ಥಿಯೇಟ್ರಿಗೆ. 60 ವರ್ಷ ಮೊನ್ನೆ ಇದಕ್ಕೆ 2025ರಲ್ಲಿ 60 ವರ್ಷ ಆಯಿತು. ಈಗ 61ನೇ ವರ್ಷ ನಡೀತಾ ಇದೆ. ಪ್ರಾರಂಭದ ಚಿತ್ರ ವಾತ್ಸಲ್ಯ ಅಂತ ರಾಜ್ಕುಮಾರ್ ನಟಿಸಿದ ಚಿತ್ರ ಪ್ರದರ್ಶನ ಆಯ್ತು ಇಲ್ಲಿ. ಇಲ್ಲಿ ಚಿತ್ರಮಂದಿರದಲ್ಲಿ 645 ಸೀಟುಗಳಿತ್ತು ಮುಂಚೆ ಸ್ಟಾರ್ಟಿಂಗಲ್ಲಿ. ಬಾಲ್ಕನಿ 158, ಫಸ್ಟ್ ಕ್ಲಾಸ್ 158, ಸೆಕೆಂಡ್ ಕ್ಲಾಸ್ ಅಂತ ಇತ್ತು 229 ಸೀಟು, ಮುಂದ್ಗಡೆ 100 ಸೀಟ್ ಇತ್ತು. ಅದರಲ್ಲೇ ಪ್ರಾರಂಭ ಆಯಿತು. ಅವಾಗೆಲ್ಲ ಥಿಯೇಟ್ರ್ಗಳನ್ನ ನೋಡ್ಲಿಕ್ಕೆ ಬರ್ತಿದ್ರಂತೆ ಥಿಯೇಟ್ರನ್ನ, ಯಾಕಂದರೆ ಸುತ್ತಮುತ್ತಲು ಎಲ್ಲೂ ಥಿಯೇಟ್ರ್ಗಳಿರಲಿಲ್ಲ, ಬಾಲ್ಕನಿ ಇರಲಿಲ್ಲ. ನಮ್ಮ ಚಿತ್ರಮಂದಿರದಲ್ಲಿ ಬಾಲ್ಕನಿ ಇತ್ತು. ಆವಾಗ ಹೊಸ theatre ಅಂತ ನೋಡಲಿಕ್ಕೆ ತುಂಬ ಜನ ಬರ್ತಾಯಿದ್ರಂತೆ. ನಾನು ಕೇಳಿದ್ದು, ನನಗೆ ಗೊತ್ತಿಲ್ಲ. ಆಮೇಲೆ ಈಗ ಒಂದು 15 ವರ್ಷದ ಮುಂಚೆ ಡಿಜಿಟಲ್ ಎಲ್ಲ ಮಾಡಿದ್ವಿ, ನವೀಕರಣ ಮಾಡಿದ್ವಿ. ನವೀಕರಣ ಮಾಡಿಬಿಟ್ಟು ಈಗ ರೀಸೆಂಟಾಗಿ ಒಂದು 6 ತಿಂಗಳ ಮುಂಚೆ ಸೀಟ್ಗಳನ್ನೆಲ್ಲ ನವೀಕರಣ ಮಾಡಿದ್ವಿ. ಇದರಲ್ಲಿ ಈಗ theatre ನಡೀತಾ ಇದೆ.
sri talkies ಕಳೆದ 60ಕ್ಕೂ ಹೆಚ್ಚು ವರ್ಷಗಳಿಂದ ಸಾಗರದ ಜನತೆಗೆ ಮನರಂಜನೆ ಒದಗಿಸಿದೆ. ಈ ದೀರ್ಘ ಅವಧಿಯಲ್ಲಿ ಪ್ರದರ್ಶನಗೊಂಡ ಕೆಲವು ಸ್ಮರಣೀಯ ಫಿಲ್ಮ್ಸ್ ಬಗ್ಗೆ ಶ್ರೀ ಸದಾಶಿವ ಅವರು ಮಾತಾಡ್ತಾ ಇದ್ದಾರೆ.
ನಮ್ಮ ಚಿತ್ರಮಂದಿರದಲ್ಲಿ ಯಶಸ್ವಿ ಪ್ರದರ್ಶನ ಕಂಡ ಚಿತ್ರಗಳ ಕೆಲವೊಂದು ಹೆಸರುಗಳನ್ನು ನಾನೀಗ ಹೇಳ್ತೀನಿ. ಪ್ರಾರಂಭದಲ್ಲಿ ನಮ್ಮಲ್ಲಿ ಕೃಷ್ಣದೇವರಾಯ ಪಿಕ್ಚರು, ಕೃಷ್ಣದೇವರಾಯ, ನಾಗರಹಾವು, ಭೂತಯ್ಯನ ಮಗ ಅಯ್ಯು, ನಾನಿನ್ನ ಮರೆಯಲಾರೆ, ದುನಿಯಾ, ರಣಧೀರ ಮತ್ತು ಶಿವರಾಜ್ ಕುಮಾರ್ ಪಿಕ್ಚರ್ಗಳು ಆನಂದಿಂದ ನಮ್ಮಲ್ಲೇ ಪ್ರದರ್ಶನ ಆಗಿದೆ. ಪುನೀತ್ ರಾಜ್ಕುಮಾರ್ ಪಿಕ್ಚರಲ್ಲಿ ಅಪ್ಪು ಮತ್ತು ಪ್ರತಿಯೊಂದು cinema ಗಳು ನಮ್ಮಲ್ಲಿ ಪ್ರದರ್ಶನ ಕಂಡಿದೆ. ರಾಜ್ಕುಮಾರ್ ಚಿತ್ರಗಳು 50 ದಿನ ಪ್ರದರ್ಶನ, ಹಾಲು ಜೇನು, ಚಲಿಸುವ ಮೋಡಗಳು ಮತ್ತು ಸಾಕಷ್ಟು ಕನ್ನಡ ಚಿತ್ರಗಳು ನಮ್ಮಲ್ಲಿ 50 ದಿನ ಪ್ರದರ್ಶನ ಕಂಡಿದೆ. ದುನಿಯಾ ಪಿಕ್ಚರು 80-82 ದಿನ ನಮ್ಮಲ್ಲಿ ಒಂದು ಸರ್ವಕಾಲಿಕ ಜಾಸ್ತಿ ದಿನಗಳು ನಮ್ಮಲ್ಲಿ ನಡೆದಿದೆ ಅದು. ಮತ್ತು ನಮ್ಮಲ್ಲಿ ಹಿಂದಿ cinema ಗಳು ಹಿಂದೆ ಚೆನ್ನಾಗಿ ನಡೆದಿದೆ. ಶೋಲೆ, ಮುಖದ್ದರ್ ಕಾ ಸಿಕಂದರು. ಮತ್ತು ನಮ್ಮಲ್ಲಿ ಹಿಂದೆ ಬೆಳಗಿನ ಆಟದಲ್ಲಿ ಹಳೆ ಚಿತ್ರಗಳನ್ನೆಲ್ಲ ಹಾಕ್ತಾಯಿದ್ವಿ. ಬರೀ 3 ದಿನಗಳು ಮಾತ್ರ ಬರ್ತಾಯಿತ್ತು ಮುಂಚೆ, ಶುಕ್ರವಾರ, ಶನಿವಾರ, ಭಾನುವಾರ. ರಾಜ್ ಕಪೂರ್ ಚಿತ್ರಗಳು 3 4 20 ಮತ್ತು ಅಮಿತಾಬ್ ಬಚ್ಚನ್ ಅಭಿಮಾನ್, ಈ ಥರ ಚಿತ್ರಗಳೆಲ್ಲ ನಮ್ಮಲ್ಲಿ ಪ್ರದರ್ಶನ ಕಾಣ್ತಾ ಇತ್ತು. ಮತ್ತು ನಮ್ಮಲ್ಲಿ ಒಂದು ಮಳೆಗಾಲದಲ್ಲೆಲ್ಲ 6 ತಿಂಗಳು ಹಿಂದಿ cinema ಗಳನ್ನು ಹಿಂದೆ ಒಂದು ಸಮಯದಲ್ಲೆಲ್ಲ ಹಾಕ್ತಾಯಿದ್ವಿ. ಅವಾಗೆಲ್ಲ ಕನ್ನಡ ಚಿತ್ರಗಳು ತುಂಬ ಕಡಿಮೆ ಬರ್ತಾಯಿತ್ತು. ಆ ದಿನಗಳಲ್ಲಿ ಹಿಂದಿ ಪಿಕ್ಚರ್ ಇವತ್ತು ಕೆಲವು ಮೆಲ್ಕು ಹಾಕ್ತಾರೆ ನಮ್ಮಲ್ಲಿ ಬಂದ ಆಡಿಯನ್ಸು, ಹಿಂದೆ ಆತ cinema ನೋಡಿದ್ದೀವಿ ನಿಮ್ಮ ಚಿತ್ರಮಂದಿರದಲ್ಲಿ ಹಾಗೆ ಅಂತೇಳಿ. ಆ ಒಂದು ನೆನಪು ನಮ್ಮ ಸಾಗರ ಜನತೆಗಿದೆ.
ನನಗೆ ಮೊದಲಿನಿಂದಲೂ ಚಿತ್ರಮಂದಿರಗಳ ಪ್ರೊಜೆಕ್ಷನ್ ರೂಮ್ ಹೇಗಿರುತ್ತೆ ಅನ್ನೋ ಕುತೂಹಲ. ಶ್ರೀ ಟಾಕೀಸ್ಗೆ ಭೇಟಿ ನೀಡಿದಾಗ ಅದರ ಪ್ರೊಜೆಕ್ಷನ್ ರೂಮ್ ಹೇಗಿದೆ ಅಂತ ತಿಳ್ಕೊಳ್ಳೋ ಆಸೆ ಆಯಿತು. ಅದಕ್ಕೆ ಈ ಚಿತ್ರಮಂದಿರದ ಪ್ರೊಜೆಕ್ಷನ್ ರೂಮ್ಗೆ ಭೇಟಿ ನೀಡಿದೆ. ಅಲ್ಲಿ ಸಿಕ್ಕ ಮಾಹಿತಿ ಮತ್ತು ದೃಶ್ಯಾವಳಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ.
ಇದು ನಮ್ಮ ಚಿತ್ರಮಂದಿರದ ಪ್ರೊಜೆಕ್ಷನ್ ರೂಮ್. ಇದು ಪ್ರೊಜೆಕ್ಟರ್, ಡಿಜಿಟಲ್ ಪ್ರೊಜೆಕ್ಟರ್. ಇದು ಬಂದ್ಬಿಟ್ಟು ಸರ್ವರ್. ಇದು ಸೌಂಡ್ ಸಿಸ್ಟಮಿಗೆ ಸಂಬಂಧಪಟ್ಟಿದ್ದು. ಇದು ಕ್ರಾಸ್ ಓವರು, ಇದು ಪ್ರೊಸೆಸರ್, ಇದೆಲ್ಲ ಆಂಪ್ಲಿಫೈರ್ಸ್. ನಮ್ಮಲ್ಲಿ 5.1 ಸೌಂಡ್ ಸಿಸ್ಟಮ್ ಇದೆ. ಅದಕ್ಕೆ 7 ಆಂಪ್ಲಿಫೈರ್ಸ್ ರನ್ನಿಂಗ್ ಇರುತ್ತೆ.
ಇದು ಹಳೆ ಪ್ರೊಜೆಕ್ಟರ್. ಇದು ಏನು ಪ್ರಾರಂಭದಲ್ಲಿ ನಮ್ಮ ಚಿತ್ರಮಂದಿರದಲ್ಲಿ ಹಾಕಿರೋಂಥ ಪ್ರೊಜೆಕ್ಟ್ರು, ಗೌರ್ಮೆಂಟ್ ಕೇಲಿ ಅಂತೇಳಿ ಮೇಡ್ ಇನ್ ಇಂಗ್ಲೆಂಡ್. ಎರಡು ಪ್ರೊಜೆಕ್ಟರ್ಗಳು ಇರ್ತಾ ಇತ್ತು ಅವಾಗ. ಒಂದೊಂದು ಪ್ರೊಜೆಕ್ಟ್ರಲ್ಲಿ ಎರಡೆರಡು ರೀಲನ್ನು ರನ್ ಮಾಡ್ತಾಯಿದ್ರು. ಇದೀಗ ಈಗಿನವ್ರಿಗೆ ಯಾರಿಗೂ ಗೊತ್ತಿಲ್ಲ. ಇದು ನೋಡ್ಲಿಕ್ಕೆ ಹಾಗೆ ಇಟ್ಟಿದ್ದೀವಿ ನಾವೆಲ್ಲೋ ಇದು ಮಾಡಿಲ್ಲ ಇದನ್ನು. ಈ ಪ್ರೊಜೆಕ್ಟರ್ಗಳು ನಮ್ಮಲ್ಲಿ 65ನೇ ಇಸ್ವಿಯಿಂದ ಸುಮಾರು 45 ವರ್ಷ ನಮ್ಮಲ್ಲಿ ರನ್ನಿಂಗಲ್ಲಿ ಇತ್ತು.
ಸರ್ವಿಸ್ ಕೊಟ್ಟಿದ್ದಾರೆ.
ಇದು ನಮ್ಮ ತಂದೆಯವರಾದ RS ಸುಬ್ರಾಯಪ್ಪನವರ ಫೋಟೋ, ಮತ್ತು ಪಕ್ಕದಲ್ಲಿರೋರು ನಮ್ಮ ತಾಯಿ ಲಕ್ಷ್ಮೀದೇವಮ್ಮ ಅಂತೇಳಿ, ಈ ಚಿತ್ರಮಂದಿರ ಸ್ಥಾಪಕರು.
ಸುದೀರ್ಘ ಕಾಲ ಚಿತ್ರಮಂದಿರವನ್ನು ಮುನ್ನಡೆಸ್ಕೊಂಡು ಹೋಗೋದು ಸುಲಭದ ಮಾತಲ್ಲ. ಅನೇಕ ಸವಾಲುಗಳನ್ನು ಎದುರಿಸಬೇಕಾಗುತ್ತೆ. ಅವುಗಳಲ್ಲಿ ಪ್ರಮುಖವಾದವುಗಳನ್ನು ಶ್ರೀ ಸದಾಶಿವ ಅವರು ನೆನಪಿಸಿಕೊಳ್ತಾ ಇದ್ದಾರೆ.
ಚಿತ್ರಮಂದಿರ ಪ್ರಾರಂಭ ಆಗಿದ್ದು 1965. ಮೊದಲು ನಮ್ಮ ತಂದೆಯವರು ಇದನ್ನು ನಡೆಸಿದರು. ಮುಂದೆ ಸ್ವಲ್ಪ ದಿನ, ಸ್ವಲ್ಪ ವರ್ಷಗಳು ಬಾಡಿಗೆ ಕೊಟ್ಟಿದ್ದರು. ನಾನು 1982ನೇ ಇಸ್ವಿಯಿಂದ ಈ ಚಿತ್ರಮಂದಿರನ ನೋಡ್ಕೊಳ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದುವರೆಗೂ ನಾನು ನೋಡ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಸಿನಿಮಾಗಳು ತುಂಬ ಚೆನ್ನಾಗಿ ಬರ್ತಾ ಇತ್ತು, ಕಲೆಕ್ಷನ್ಸು ಚೆನ್ನಾಗಿ ಬರ್ತಾ ಇತ್ತು. ಆವಾಗಿನ ಒಂದು ಜನರದ್ದು ಅಂದರೆ 2-3 theatre ಇತ್ತು ಅವಾಗ. 3 theatre ಇದ್ದಾಗ 3 theatre ಸತ ಫುಲ್ ಆಗ್ತಾ ಇತ್ತು ಅವಾಗ. ಆವಾಗಿನ ಕಾಲದಲ್ಲಿ ಆ ಥರ ಕಲೆಕ್ಷನ್ಸ್ಗಳು ಬರ್ತಾ ಇತ್ತು. ಕ್ರಮೇಣ ಆಮೇಲೆ TV ಮಾಧ್ಯಮ ಬಂತು 1990ರಲ್ಲಿ. ಅಲ್ಲಿಂದ ಎಲ್ಲ ಕಡಿಮೆ ಆಗ್ತಾ ಹೋಯಿತು ಕಲೆಕ್ಷನ್ಸು, ಮತ್ತು ಮುಂಚಿನ ರೀತಿ ಬರ್ತಾ ಇರಲಿಲ್ಲ. ನೆಕ್ಸ್ಟು ಈಗ OTT ಮಾಧ್ಯಮ ಬಂತು, ಮೊಬೈಲ್ ಬಂತು. ಮತ್ತು ಈಗ ಇಲ್ಲಿ 3 ಚಿತ್ರಮಂದಿರದಲ್ಲಿ ಈ ಚಿತ್ರಮಂದಿರ ಮಾತ್ರ ಈಗ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. 2 ಚಿತ್ರಮಂದಿರ ಈಗ ಮುಚ್ಚಿದೆ. ಈಗ ನಾವು ಒಂದು 10 ವರ್ಷದ ಮುಂಚೆ ಡಿಜಿಟಲ್ ಪ್ರೊಜೆಕ್ಟ್ರೆಲ್ಲ ಹಾಕಿ ಚಿತ್ರಮಂದಿರ ನವೀಕರಣ ಮಾಡಿದ್ವಿ. ಮತ್ತು ರೀಸೆಂಟಾಗಿ ಒಂದು 6 ತಿಂಗಳಿಂದ ಆಸನಗಳ ವ್ಯವಸ್ಥೆಗಳನ್ನೆಲ್ಲ ಒಂದು ಸ್ವಲ್ಪ ಚೇಂಜ್ ಮಾಡಿದ್ವಿ. ಆಸನ ವ್ಯವಸ್ಥೆ ಚೇಂಜ್ ಮಾಡಿದ ಮೇಲೆ ಒಂದು 2 ಚಿತ್ರಗಳು ತುಂಬ ಚೆನ್ನಾಗಿ ಕಲೆಕ್ಷನ್ ಬಂತು, ಸೋ ಫ್ರಮ್ ಸೋ ಮತ್ತು ಕಾಂತಾರ 2. ಮತ್ತು ಜನನೂ ತುಂಬ ಖುಷಿಪಟ್ಟರು ಸೀಟ್ಗಳನ್ನು ರಿನೋವೇಟ್ ಮಾಡಿದ ಮೇಲೆ. ಮತ್ತು ಒಳ್ಳೆ ಚಿತ್ರಗಳು ಬರಬೇಕು ಅಂತ ನಾನು ಆಶಿಸ್ತೀನಿ. ಒಳ್ಳೆ ಗುಣಮಟ್ಟದ ಚಿತ್ರಗಳು ಬಂದರೆ ಜನ ಬರ್ಬೋದು ಅಂತೇಳಿ ಒಂದು ಆಶಾಭಾವನೆ ನನಗಿದೆ.
ಈ ಕಾಲಘಟ್ಟದಲ್ಲಿ ಸಾರ್ವಜನಿಕ ಸ್ಥಳಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳೋದು ಒಂದು ಪ್ರಮುಖವಾದ ಸವಾಲು ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಮನೆಯನ್ನು ಸ್ವಚ್ಛವಾಗಿಟ್ಟುಕೊಳ್ಳುವ ಜೊತೆಗೆ ಸಾರ್ವಜನಿಕ ಸ್ಥಳಗಳನ್ನು ಕೂಡ ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು ಅಂತ ಸಾರ್ವಜನಿಕರಲ್ಲಿ ನನ್ನ ಕಳಕಳಿಯ ವಿನಂತಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Abhiram Holla Adventures Unlimited YouTube channel. ಹೆಮ್ಮೆಯಿಂದ ಹೇಳಿ, ವೋಕಲ್ ಫಾರ್ ಲೋಕಲ್.